ಏ ಅಪ್ಪಣ್ಣಿ, ಎಲ್ಗೋಗಿದ್ದ ಈಟೊತ್ತಿನ ತಕನ? ಎದ್ದಾಗ ಹಬ್ಬ ಉಂಡೋದನು, ಈಟೊತ್ತಿಗೆ ಬಂದೆವನಿ, ಎಲ್ಗೋಗಿದ್ದ?
ಅಜ್ಜಿ, ಅಜ್ಜಿ, ಮತ್ತೀಗ ನಾನು ರಾಜ-ರಾಣಿ ಸರಿ-ಬೆಸ ಎಲ್ಲ ಆಡ್ದೆ ಕಣಜ್ಜಿ. ಹ್ಞೂ, ನನಗೆ 30 ರೂಪಾಯಿ ದುಡ್ಡು ಬಂತು. ಅಮ್ಮಯ್ಯ ಎದ್ದಾಗ 10 ರೂಪಾಯಿ ಕೊಟ್ಟಿತ್ತ, ಅದ್ರ ಜೊತೆಗೆ ನಾನು 20 ರೂಪಾಯಿ ಗೆದ್ಕೊಂಬಂದೆ ಕಣಜ್ಜಿ. ಹ್ಞೂ, ನಂತ 30 ರೂಪಾಯಿ ದುಡ್ಡು.
ಆಹಾಹಾಹಾಹಾ. ರಾಜ-ರಾಣಿ ಸರಿ-ಬೆಸ ಆಡಕ್ ಹೋಗಿದ್ನಂತೆ. ಹೇಳೋದ್ ನೋಡಿ ಹೆಂಗೆ ಹೇಳ್ತಾನೆ. ಏನ್ ದೊಡ್ಡನಾಗ್ಯವನ್ ನೋಡು ಆಲೇನ. ದುಡ್ನಾಟ ಆಡಕ್ ಹೋಗ್ತಾನೆ, ದುಡ್ನಾಟನ. ಯಾರ ಹೇಳಿದ್ ನಿನಗೆ? ಹಾ, ತಡಿ ಒಂದ್ರ ಒಟ್ಟ ಐತಿ, ಸ್ಕೂಲ್ ಬಾಗಿಲು ತೆಗಿಲಿ, ನಿಮ್ಗೈತಿ. ಮೇಷ್ಟ್ರು ತಕ್ ಬಂದು ಹೇಳ್ತೀನಿ ಚಾಡಿನ. ದುಡ್ನಾಟ ಆಡಕ್ ಹೋಗ್ತಾನೆ, ಗೋಲಿ ಬಗರಿ ಆಡದ್ ಬಿಟ್ಟು ದುಡ್ನಾಟ ಆಡಕ್ ಹೋಗ್ತಾನೆ ಅಂತಾನ. ಹೇಳ್ತೀನಿ ಮೇಷ್ಟ್ರಿಗೆ.
ಹ್ಞೂ, ಈ ಅಜ್ಜಿ ಏನು ಮಾಡಿರು ಬೈತೈತಿ. ನಾನೇನ್ ದಿನ ಆಡಕ್ ಹೋಗ್ತೀನಾ? ಅಲ್ಲೇನ್ ಜಾಸ್ತಿ ಕಟ್ತಿರ್ಲಿಲ್ಲ ನಾವು, 2 ರೂಪಾಯಿ 3 ರೂಪಾಯಿ ಅಷ್ಟೇ ಕಟ್ತಿದ್ದು. ಹ್ಞೂ, ರಾಜ-ರಾಣಿನೂ ಸರಿ-ಬೆಸ ಅಷ್ಟೇ ಆಡಿದ್ದು. ಅಜೋಯ್, ಸರಿ-ಬೆಸ ಅಂದ್ರು ಗೊತ್ತಾ ನಿಂಗೆ? ಅದೇ ಹಿಂಗೆ ಹುಣಸೆ ಬೀಜದ ಪಿತ್ತುದಾಗೆ 1, 3, 5 ಬಿದ್ರೆ ಅದು ಬೆಸ, 2, 4, 6 ಬಿದ್ರೆ ಸರಿ. ಹ್ಞೂ, ಅದನ್ನ ಆಟ ಆಡಕ್ ಹೋಗಿದ್ದು. ನಾನೇನು ದುಡ್ಡು ಆಟ ಆಡಕ್ ಹೋಗಿರ್ಲಿಲ್ಲ. ಈ ಅಜ್ಜಿ ಹೇಳೋದ್ ನೋಡಿ ಹೆಂಗೆ ಹೇಳ್ತೈತಿ.
ಎಲ ಎಲ ಕಳ್ಳನ ಮಗನೇ, ನನಗೆ ಸರಿ-ಬೆಸ ಆಡೋದ್ನ ಹೇಳ್ಕೊಂಡ್ ಕೊಡ್ತಿದೀಯ? ಏಯ್, ಅಜ್ಜಿಗೆ ಮೊಮ್ಮಗ ಕೆಮ್ಮು ಕಲ್ಸಿದ್ನಂತೆ, ಕೆಮ್ಮದ್ ಹಿಂಗ್ ಕಣಜ್ಜಿ ಅಂತಾನ ಅಂತ ನನ್ನ ಮಗ ನೀನು. ಹಾ, ಅದಂಗ ಹೇಳ್ತಾರಲ್ಲ ಗಾದಿನ, ಹಾ, ಹಾಗಂಗಾತು. ಸರಿ-ಬೆಸ ಆಡೋದ್ನ ನನಗೆ ಹೇಳ್ಕೊಡಕ್ ಬಂದೆವ್ನಿ. ಎಂತ ನನ್ನ ಮಗಿರ್ಬೇಕಲ್ಲ ನೀನು. ಹಾ, ತಂದೆಗೆ ತಕ್ಕ ಮಗ ನೀನು. ಹಾ, ನಿಮ್ಮ ಅಪ್ಪ ಕಮ್ಮಿ ಆಗಿದ್ರಲ್ವೇ ನೀನ್ ಕಮ್ಮಿ ಆಗೋದು.
ಓಹೋ, ಏನ್ ಪುಟ್ರಂಗಜ್ಜೆ, ಮೊಮ್ಮಗುಂತ ಏನೋ ಜೋರಾಗಿ ಮಾತಾಡ್ತಿದ್ಯಾ? ಆಲೆ ಹಬ್ಬ ಮಾಡಿರೆ, ಒಬ್ಬಟ್ಟು ಸುಟ್ಟಿದ್ರ, ಕರ್ಗಡಬು ಮಾಡಿದ್ರ ಅಜ್ಜೆ?
ಯಾ ಬಾರಜ್ಜ ಅತ್ತ, ಒಬ್ಬಟ್ಟು ಮಾಡಿದ್ಲು ನಮ್ಮ ಅಮ್ಮಣ್ಣಿ, ಎರಡೇ ಎರಡು ತಿಂದೆ ನಾನು. ಓ, ಈ ಬಿಸ್ಲಾಗೆ ಉಂಬಕ್ ಸೇರಲ್ ಕಣಜ್ಜೋ, ಬರೀ ನೀರ್ ಕುಡ್ದು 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 ಸಾಕಾಗೋಕೈತಿ. ಇದೇನ್ ಕಮ್ಮಿ ಉರಿತೈತಿ ಬಿಸ್ಲು? ನಿಗಿ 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 ಅಂತೈತಿ. ಬಾ ಕೂಕ ಬಾ, ಅದ್ಯಾಕೆ ಅಲ್ಲಿ ನಿಂತ್ಕೊಂಡಿಜ್ಜ? ನೀವೇನ್ ಮಾಡಿದ್ರಜ್ಜ ಹಬ್ಬನ?
ಎಲೆ, ಉಗಾದಿ ಹಬ್ಬದಾಗ ಇನ್ನೇನ್ ಮಾಡ್ತಾರಜ್ಜಿ? ಒಬ್ಬಟ್ಟು ಸುಟ್ಟಿದ್ರು ನಮ್ಮನೆಗೂ. ಓ, ನಾನು ಹೆಂಗು ಮಾಡ್ಯವ್ರೆ ಅಂದು ನಾನು ಒಂದೆರಡು ತಿಂದೆ. ಹೆಸರು ಬೇಳೆ ಪಲ್ಯ ಮಾಡಿತ್ತು, ಉಪ್ಪಿನಕಾಯಿ, ಒಂದೆರಡು ಬೋಂಡ ಬೇರೆ ತೇಲ್ಸಿತ್ತು ನಮ್ಮ ಮನೆಗೆ. ಒಬ್ಬಟ್ಟು ಮಾಡಿದ್ರು ನಮ್ಮ ಮನೆಗೂ, ಚೆನ್ನಾಗಿತ್ತು, ಒಂದೆರಡು ತಿಂದೆ.
ಎಲೆ ಹೂ ಕಣಜ್ಜ, ಇನ್ಯೋಸ್ ತಿಂಬಕಾಕೈತಿ. ಏನೇ ಅಂದ್ರೂ ಸಿಹಿ ಉಂಬಕ್ಕೆ ಅಷ್ಟೊಂದು ಹಿಡ್ಸಲ್ಲ. ಇನ್ನು ನಾಳೆ ಕೈತಲ್ಲ ಕರಿ, ಯಾತನ ಕೋಳೆ ಕುರಿಯ ಕೊಯ್ತಾರಲ್ಲ, ಹೊಲಸು ಒಂದಿಟ, ಒಂದು ಎರಡು ಮೂರು ಪೀಸು ಜಾಸ್ತಿನೇ ತಿನ್ಬೋದು. ಈ ಒಬ್ಬಟ್ಟು ಪಾಯಸ ಇಂಥವೆಲ್ಲ ಇಳಿಯಲ್ ಕಣಜ್ಜ. ಹ್ಞೂ, ಬೇಕಾದ್ರೆ ಬಾಡ್ನೆ ಸುರ್ನಾಗಾದ್ರೆ ಒಂದು ಮುರುಕ್ ಮುದ್ದೆ ಜಾಸ್ತಿನೇ ಉಣ್ಬೋದು. ಏನಂತೀಯ?
ನಿಜ ನಿಜ ಕಣಜ್ಜಿ. ಹಾ, ಹಂಗಾರೆ ನಾಳೆಗೆ ಕರಿ ಜೋರು ಅನ್ನಮ್ಮ, ಉಗಾದಿ ಕರಿ.
ಅಲ್ ಕಣಜ್ಜ, ನಾನೇನ್ ತರಾಳೆ ಮಾಡಾಳೆ? ನಮ್ಮ ಹುಡುಗ ಸೀನಪ್ಪ ಇನ್ನೂನು ಏನು ಮಾಡ್ತಾನೋ ಏನು ಕಥೆಯೋ ಗೊತ್ತಿಲ್ಲ. ಹ್ಞೂ, ಮಾಡ್ತೀವಿ. ಇನ್ನೊಂದು ಒಂದೆರಡು ಕೋಳಿನ ತಂದು ಕೊಯ್ಬೇಕಲ್ಲ, ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ. ಹ್ಞೂ.
ಅಲ್ ಕಣಜ್ಜಿ, ನಿಮ್ ಸೀನಪ್ಪ, ಚಂದ್ರಣ್ಣ ಯಾರೋ ಒಂದ್ ಇಬ್ರು ಮೂವರು ಸೇರ್ಕೊಂಡು ಒಂದು ಕುರಿ ಕೊಯ್ತಾರೆ ಅಂತ ಅಂದ್ರು. ನಾನು ಅದಕ್ಕೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ಏನನ ನಮ್ಗೊಂದು ಗುಡ್ಡೆ ಕೊಡ್ತೀರೇನಜ್ಜಿ ಬಾಡ?
ಅಲ್ ಕಣ್ ಬೋರಜ್ಜ, ಹೋಗಿ ಹೋಗಿ ನನ್ನ ಕೇಳ್ತೀಯಲ್ಲ, ಆ? ನಮ್ಮ ಸೀನಪ್ಪ ಬತ್ತಾನ ಈಗ್ಲಾಗ್ಲನ, ಅವನ್ನೇ ಕೇಳು. ಏನನ್ನ ಹೆಚ್ಚಾದ್ರೆ ನಿಂಗೂ ಒಂದು ಗುಡ್ಡೆ ಕೊಡ್ತಾರೆ ಹೇಳು.
ಅಜ್ಜಿ, ಅಜ್ಜಿ, ಮತ್ತೀಗ ಅಪ್ಪಯ್ಯ ಕುರಿ ತಕೊಂಡೈತ್ ಕಣಜ್ಜಿ. ಹ್ಞೂ, ಯಾರು ಚಂದ್ರ ಮಾಮನೂ ಅಪ್ಪಯ್ಯ, ತಿರ್ಗಾ ಆ ರಂಗಣ್ಣಯ್ಯ, ಜವನಿಂಗಣ್ಣಯ್ಯ ಅವರೆಲ್ಲ ಸೇರ್ಕೊಂಡು ಕುರಿ ತಕೊಂಡವ್ರು ಅಂದ. ಎಲ್ಲಾರು ಪಾಲ್ ಹಾಕ್ಯಂತಾರಂತ ಕಣಜ್ಜಿ. ಹ್ಞೂ, ಗುಡ್ಡೆ ಇಕ್ತಾರಂತ ಎದ್ದಾಗ ನಾನು ಕುರಿ ಕೊಯ್ಯತಕ್ಕ ಹೋಗ್ತೀನಿ.
ಹಂಗಾರೆ ನಿಮ್ಮ ಅಪ್ಪ ಕುರಿ ತಗೊಂಡವನೆ ನೋಡ, ನನಗೊಂದು ಮಾತನ್ನು ಹೇಳಿಲ್ಲ. ಆ? ಎಷ್ಟು ತಕೊಂಡವನು ಕುರಿನ? ಎಷ್ಟು ಸಾವಿರನೋ?
ನಂಗೂ ಗೊತ್ತಿಲ್ಲ ಕಣಜ್ಜಿ, ಎಷ್ಟು ಸಾವಿರ ತಕೊಂಡವ್ರು ಅಂತಾನ. ನೆನ್ನೆ ದಿನ ಯಾಲೆ ಹಿಡ್ಕೊಂಬಂದು, ಮಲ್ಲಣ್ಣ ಐತಲ್ಲ, ಆ ಮಲ್ಲಣ್ಣ ಕುರಿಯಕ್ ಬಿಟ್ಟೈತಿ. ನಾಳೆಗೆ ಹಿಡ್ಕೊಂಬಂದು ಕೊಯ್ತಾರಂತೆ ಎದ್ದೆದ್ದಾಸ್ಕೆಲೆನ.
ನೋಡ್ದೇನಜ್ಜಿ, ನನ್ನೇ ಕೇಳ್ತಿದ್ದಲ್ಲ, ನೋಡ್ ನಿನ್ನ ಮೊಮ್ಮಗನೇ ಹೇಳ್ತಾ ಇದ್ದಾನೆ. ನೋಡ್, ನಿಮ್ ಸೀನಪ್ಪ ಆಲೇನ ಕುರಿ ಹಿಡ್ಕೊಂಬಂದು ಬಿಟ್ಟವನಂತೆ. ಕುರಿ ಕೊಯ್ತಾರ ಕೋಳಿ ಕೊಯ್ತಾರ ನನಗೇನು ಗೊತ್ತಿಲ್ಲ ಅಂತೆ ನೋಡಿ ನೀನು. ಅಲ್ ಕಣಜ್ಜಿ, ಸೀನಪ್ಪ ಮಂತಕ್ ಬಂದಾಗ ಹಂಗನ್ನು, ಆ ಬೋರಜ್ ಬಂದಿತ್ತು, ಆ ಬೋರಜ್ಗೊಂದು ಗುಡ್ಡೆ ಕುರಿ ಬಾಡ್ ಬೇಕಂತೆ ಅಂತಾನ. ಮರಿಬೇಡ ಕಣಜ್ಜಿ, ತಿರುಗ್ ನಾಳೆಗೆಲ್ಲೂ ಹುಡ್ಕಕ್ ಹೋಗಲ್ಲ ನಾನು.
ಅಜೋ, ನೀನು ಅದನ್ನೇ ನಂಬ್ಕೊಂಡ್ ಕುಕೊಂಡಿಯ. ಹ್ಞೂ, ತಿರ್ಗಾ ಆಮೇಲೆ ಪುಟ್ರಂಗಜ್ಜಿಗೆ ಹೇಳಿದೀನಿ, ಬಿಡು ನಾಳೆಗೆ ಬಾಡ್ ಕೊಡ್ತಾರೆ ಅಂತಾನ. ಹಂಗೇನೆ ಊರಕ್ ಹೋಗ್ತಿಯಲ್ಲ, ಅಲ್ಲಿ ನಮ್ಮ ಸೀನಪ್ಪ ಇರ್ತಾನೆ, ಅವನೊಂದ್ಸಲಿ ಕಾಣು, ಕಂಡು ಹೇಳು, ಸೀನಪ್ಪ ನಮಗೂ ಒಂದು ಗುಡ್ಡೆ ಕೊಡ್ಲಾ ಅಂತಾನ. ತಿರ್ಗಾ ಆಮೇಲೆ ನನಗೆ ಹೇಳಿದ್ದೀನಿ ಅಮ್ ಸುಮ್ಗಿಮ್ ನಾದಿಯ. ಊರಕ್ ಹೋದ ಹಂಗ ಒಂದ್ ಮಾತಂಗ ಅನ್ನಜ್ಜೋ. ಹ್ಞೂ.
ಥೋ, ತರಿಕ ಎಂತ ಕೆಲಸ ಆತು. ತಡಿಯಜ್ಜಿ, ಈಗಲೇ ಹೋಗಿ ಊರಕ್ಕೆ ಹೋಗಿ ಅವ್ನು ನಿಮ್ಮ ಸೀನಪ್ಪ ಇರ್ತಾನೆ, ಅಲ್ಲೇ ಮಾತಾಡಿಸ್ತೀನಿ ಅವನ್ನ.
ಹ್ಞೂ ಹ್ಞೂ, ಸರಿ ಸರಿ, ಹೋಗು.
ಹೆಂಗೆ ಕೊಯ್ದ್ರೂ 15ರಿಂದ 16 ಕೆಜಿ ಮಟನ್ ಆಗ್ತೈತೆ. ನಾಳೆಗೆ ಸರಿಯಾಗಿ ತಿನ್ಬೇಕು. ಹ್ಞೂ. ಓಹೋ, ಏನ್ಲ ಸೀನಪ್ಪ, ಎಲ್ಲ ಒಳ್ಳೆ ಕುರಿನ ಹಿಡ್ಕೊಂಬಂದಿದ್ಯಾ ನೆಣವಾದ್ದ? ಸರಿಯಾಗೈತ್ ಕಣೋ. ಎಷ್ಟು ಕೊಟ್ಟೆ, ಏನ್ ಕತೆ? ಹಂಗಾರೆ ನಾಳೆಗೆ ಕೊಯ್ತೀಯ ಅನ್ನಪ್ಪ? ಹ್ಞೂನ್ಲ ನಂದೀಸ, ಕೊಯ್ಬೇಕು. ಸುಮ್ ಸುಮ್ನೆ ಹಿಡ್ಕೊಂಬರಕ್ ನನಗೇನು ತಿಕ್ಲೆ? ವರ್ಷಕ್ಕೊಂದ್ಸಲಿ ಉಗಾದಿ ಹಬ್ಬ ಬರ್ತೈತೆ, ಅದ್ರಾಗೆ ಒಳ್ಳೆ ಕುರಿ ಬಾಡ ತಿನ್ಲಿಲ್ಲ ಅಂದ್ರೆ ಹೆಂಗಲ್ಲ? ಅದಕ್ಕೆ ನಾನು ಯಾರಪ್ಪ ಅವನು ಚಂದ್ರ, ತಿರುಗಿ ಇನ್ನೊಂದಿಬ್ರು ಯಾರ್ಯಾರ ಸೇರ್ಕೊಂಡು ಒಂದು ಕುರಿ ತಂದಿದ್ದೀವಿ, ನಾಳೆ ಕೊಯ್ಯೋಣ ಅಂತಾನೆ. ಹಾಂ. ಅಲ್ಕಂಡ್ಲ ಸೀನಪ್ಪ, ನನಗೊಂದು ಗುಡ್ಡೆ ಸಿಗ್ತೈತೇನೋ ಅಂತ ಕೇಳಿನಪ್ಪ, ಕೊಡ್ಚೇನೋ ನನಗೊಂದು ಗುಡ್ಡೆನಾ? ಯಾಕೆ ಹೇಳು, ಬಂದ್ಬಿಡು. ಇಷ್ಟು ದಿನ ಏನು ಬಾಯಾಗೇನು ತುತ್ತಿಕೊಂಡಿದ್ದೆ? ನಾವು ಅಂಗಡಿ ಮಂತಾಗ ಮಾತಾಡ್ತಿದ್ವಿ ಅವತ್ತು, ಉಗಾದಿ ಹಬ್ಬದ ಕರಿಗೆ ಕುರಿ ಕೊಯ್ಬೇಕು, ಯಾರಿಗಾನ ಬೇಕಾದ್ರೆ ಹೇಳ್ರಪ್ಪ ಅಂತ ಹೇಳಿದ್ದೀನಿ. ಆದರೂ ನೀವ್ಯಾರು ತಲೆ ಕೆಡಿಸ್ಕೊಂಬ್ಲಿಲ್ಲ. ಈಗ ನಾನು ಕುರಿ ಹಿಡ್ಕೊಂಬಂದ್ಮೇಲೆ ನನಗೊಂದು ಗುಡ್ಡೆ ಕೊಡು, ನನಗೊಂದು ಗುಡ್ಡೆ ಕೊಡು ಅಂತ ಬರ್ತೀರಿ. ಕುರಿ ಬಾಡು ಇಲ್ಲ, ಯಾತೂ ಇಲ್ಲ. ಎಲ್ಲನ ಕೋಳಿ ಗಿಳಿ ತಂದು ಕೊಯ್ಕೊಂಡು ತಿನ್ನೋಗು. ಇಲ್ಲ ಬೇರೆ ಊರಾಗ ಕೊಯ್ತಾರಲ್ಲ, ನೀನು ತಂದು ತಿನ್ನು, ಇದ್ರಾಗ ಆಗಲ್ಲಪ್ಪೋ. ಲೇ ಲೇ ಸೀನಪ್ಪ, ಆ ಕುರಿ ತಂದು ನನಗೊಂದು ಮಾತು ಹೇಳ್ದಂಗೆ ನೀನು ಹೆಂಗಲ್ಲ ಯಾಕಲ್ಲ ವ್ಯವಹಾರ ಮಾಡ್ತಿರೋದು ಹಿಂಗೆ? ಹಾಂ, ಕುರಿ ತತ್ತೀನಿ ಕುರಿ ಕೊಯ್ತೀನಿ ಅಂತಿದ್ರೆ ನಾನು ಒಂದು ಗುಡ್ಡೆ ಹೇಳ್ತಿದ್ನಲ್ಲ. ಲೇ ಸೀನಪ್ಪ, ನನಗೂ ಒಂದು ಗುಡ್ಡೆ ಕೊಡ್ಲ ನಾಳಿಕೆ?
ಎಲ್ಲರಿಗೂ ನನ್ನ ಕುರಿ ಮೇಲೆ ಕಣ್ಣೈತೆ ನೋಡಪ್ಪ. ಏ ಬೋರಾಜ, ಕುರಿನೂ ಇಲ್ಲ ಏನೂ ಇಲ್ಲ, ಹೋಗ್ ಸುಮ್ಮನೆ. ಓ, ನಾವಲ್ಲೇ ನಾಲ್ಕೈದು ಜನ ಸೇರ್ಕೊಂಡು ತಂದಿರೋದ್ರಾಗೆ ನಿಮ್ಗೆಲ್ರಿ ಕೊಡ ನಾನು.
ಅಲ್ವಲ್ಲ ಸೀನಾ, ಏನನ ಮಾಡೊಂದು ಗುಡ್ಡೆ ಕೊಡ್ಲಾ? ಹಂಗೂ ಸಿಗ್ಲಿಲ್ಲ ಅಂದ್ರೆ ಹೊಟ್ಟೆಗಳು ಕಳ್ಳು ಪಚ್ಚಿನ ಕೊಡು. ಹ್ಞೂ, ಹೊಟ್ಟೆಗಳ್ದು ಉರ್ಬಾಡನ ಮಾಡ್ಕೊಂಡು ತಿಂತೀವಿ. ಅದು ಸಿಗ್ಲಿಲ್ಲ ಅಂದ್ರೆ ಕೊನೆಗೆ ತಲೆ ಕಾಲಾದ್ರೂ ಕೊಡಪ್ಪ, ಅದನ್ನಾದ್ರೂ ಮಾಡ್ಕೊಂಡು ಉಣ್ತೀವಿ. ತಿರ್ಗ ಆಮೇಲೆ ನಾನು ನಿನ್ನೆ ನಂಬಿದ್ದೀನಿ ಕಣೋ, ನಾಳಿಕೆ ಉಗಾದಿ ಹಬ್ಬದ ಕರಿ ಮಾಡ್ದಂಗೆ ಮಾಡಿ, ಆಮೇಲೆ ಮರಿದಂಗೆ ನಾಳಿಕೆ ತಲೆ ಕಾಲು ಇಲ್ಲ ಹೊಟ್ಟೆಗಳ್ದು ಕೊಡು.
ಸರಿ ಆಯ್ತು, ನಾಳೆ ಬೆಳಿಗ್ಗೆ ಒಂದು 6:30 7 ಗಂಟೆ ಹಂಗೆ ಕುರಿ ಕೊಯ್ತೀವಿ. ಅಲ್ಲಿ ಕುರಿ ಕೊಯ್ಯತಕ್ ಬಾ, ಆಮೇಲೆ ಅದೇನು ಲೆಕ್ಕಾಚಾರ ಮಾಡ್ಕೊಂಬನ. 750 800 ರೂಪಾಯಿ ಆಕೈತ ಜೋ 1 ಕೆಜಿಗೆ. ಆಮೇಲೆ ಕಮ್ಮಿ ಗಿಮ್ಮಿ ಕೊಟ್ಟಿಯ, ಬೇಕಾದ್ರೆ ತಲೆ ಬೇಕಾದ್ರೆ ಕೊಡ್ತೀವಿ ನಾಳೆಗೆ, ತಲೆ ಕಾಲು. ಬಾ, ಅಲ್ಲಿ ಕುರಿ ಕೊಯ್ತೀವಲ್ಲ ಅಲ್ಲಿಗೆ ಬಾ.
ಹ್ಞೂ ಹ್ಞೂ, ಸರಿ ಕಣ್ಲ, ಆತು, ಬತ್ತೀವಿ ಹೇಳು.